ಇವತ್ತು ನಾನೊಬ್ಬ ಹಿಂದೂ ಧರ್ಮದಲ್ಲಿ ಹುಟ್ಟಿ ಬಹಳ ಬೇಸರದ ಸಂಗತಿಯನ್ನು ಮಾತಾಡಬೇಕಾಗ್ತದೆ. ನಾವು ಹಿಂದೂ ಹಿಂದೂ ಅಂತ ಹೇಳ್ತೇವೆ, ಕೇವಲ ರಾಜಕೀಯದ ಲಾಭಕ್ಕೋಸ್ಕರವ ಅಥವಾ ನಾವು ಹುಟ್ಟಿದಂಥ ಒಂದು ಮನೆಯ ಆ ಸಮುದಾಯದ ಆ ಸಂಸ್ಕಾರದಿಂದ ಬೆಳೆದು ಬಂದಂಥ ಆ ದಾರಿಯನ್ನು ನಾವು ಸ್ವಚ್ಛವಾಗಿ ಇರಿಸಿಕೊಳ್ಬೇಕಾ, ಅಥವಾ ಕೇವಲ ಇವತ್ತು ಕಾಂಗ್ರೆಸ್, ಬಿ ಜೆ ಪಿ, ಜಾತ್ಯತೀತ ಹಿಂದುತ್ವ ಇದು ಕೇವಲ ರಾಜಕೀಯ ಮಾಡುತ್ತಾ ನಮ್ಮ ಇದ್ದ ಗೌರವವನ್ನು ಕಳ್ಕೊಳ್ಳುವುದಾ ಅಂತ ತಿಳಿಯುತ್ತಿಲ್ಲ. ಯಾಕೆ ಇದು ಹೇಳಿದೆ ಅಂತ ಹೇಳಿದರೆ, ಪುತ್ತೂರಲ್ಲಿ ನಾವು ಹಿಂದೂಗಳು ನಂಬಿಕೊಂಡು ಬಂದಂತಹ ಪವಿತ್ರ ಕ್ಷೇತ್ರ ಪುತ್ತೂರು ಮಹಾಲಿಂಗೇಶ್ವರ ದೇವಸ್ಥಾನ. ಆ ದೇವಸ್ಥಾನದಲ್ಲಿ ವಾಸ್ತುಶಿಲ್ಪಿಯಾದಂಥ ಜಗನ್ನಿವಾಸ್ ರಾವ್, ಅವರ ಮಗ ಕೃಷ್ಣ ಜೆ ರಾವ್, ಒಂದು ಹೆಣ್ಣು ಪೂಜಾ ಅಂತ ಹೇಳುವಂಥ ಒಂದು ವಿದ್ಯಾರ್ಥಿಯನ್ನು ಪ್ರೀತಿ ಮಾಡಿ ಮನಸ್ಸು ಒಪ್ಪಿಸಿ ಮಗುವಾಗುವಲ್ಲಿವರೆಗೆ ಅದು ಮುಂದೆ ಹೋಯಿತು. ಮಗು ಆದ ಮೇಲೆ ಅದು ನನ್ನ ಮಗುವೇ ಅಲ್ಲ ಅಂತ ಹೇಳುವಂಥ ಕೃಷ್ಣ ಜೆ ರಾವ್, ಇದು ಇಡೀ ಇವತ್ತು ಸಾಮಾಜಿಕ ಜಾಲತಾಣ ಅಥವಾ ಟೆಕ್ನಾಲಜಿಕಲಿ ಇವತ್ತು ಇಡೀ ವಿಶ್ವಕ್ಕೆ ಗೊತ್ತಿದೆ ಇದರ ಹಿನ್ನೆಲೆ ಏನು, ಇದು ಯಾವ ಪರಿಸ್ಥಿತಿಯಲ್ಲಿ ಹೋಗ್ತಿದೆ ಅಂತ. ಇಬ್ಬರದ್ದು ತಪ್ಪು ಆಗಿದೆ, ಅದು ಸಹಜವಾಗಿ ತಪ್ಪು ಆಗಿದೆ. ಆದರೂ ಅವರು ಇಬ್ಬರು ಪ್ರೀತಿ ಮಾಡಿ ಒಂದು ಮಗು ಆಗುವಲ್ಲಿವರೆಗೆ ಆ ಒಂದು ವಿಷಯ ಮುಂದೆ ಹೋಗ್ತದೆ ಅಂತ ಹೇಳಿದ್ರೆ ಅವರು ಇಬ್ಬರು ನಿಜವಾದ ಪ್ರೀತಿ ಮಾಡಿದ್ದಾರೆ ಅಂತ ಅರ್ಥ. ಆದ್ರೆ ಅವರಿಗೆ ಇವತ್ತು ನಾಲ್ಕು ಕೋಣೆಯಲ್ಲೂ ನಾವು ನೋ ನೋಡುವಾಗ ಅವರಿಗೆ ಸಂಪೂರ್ಣ ವಿರೋಧ ಇರುವುದು ಮನೆಯ ತಂದೆ ತಾಯಿ ಜಗನ್ನಿವಾಸ ರಾವ್ ಮತ್ತು ಅವರ ಪತ್ನಿ ಈ ಕೃಷ್ಣ ಜೆ ರಾವ್ನ ತಾಯಿ. ಅವರಿಗೆ ಇವತ್ತು ಅವರ ಮಾನ ಹರಾಜು ಆಗ್ತದೆ ಅಂತ ಗೊತ್ತಾಗುದು.
ಇವರು ಈ ಕಾರ್ಯ ಆಗ್ತಿರುವಾಗಲೇ ಅದನ್ನು ಸುಸೂತ್ರವಾಗಿ ಮುಗಿಸಿಕೊಳ್ಳುತ್ತಿದ್ರೆ ಅವರ ಮಾನ ಉಳಿಯುತ್ತಿಲ್ಲಲ್ವಾ ಉಳಿಯುತ್ತಿತ್ತಲ್ವಾ? ಆ ಹೆಣ್ಣು ಹಿಂದುವೆ, ಇವರೂ ಹಿಂದುವೆ, ಜಾತಿ ನಾವು ಮಾಡಿಕೊಂಡದ್ದಲ್ವಾ? ಆಚಾರ್ಯ, ಗೌಡನೋ ಬಂಟನೋ ನಾವೆಲ್ಲ ಹಿಂದೂಗಳಂತ ಹೇಳ್ತೀರಲ್ವಾ? ನಾವೆಲ್ಲ ಹೇಳ್ತೇವೆ ಅಲ್ವಾ, ನಾವೆಲ್ಲ ಹಿಂದೂಗಳು. ಯಾವುದಕ್ಕೆ? ಕೇವಲ ವೋಟ್ ಬ್ಯಾಂಕಿಗೋಸ್ಕರವ? ನಮಗೆ ಗೊತ್ತುಂಟು, ಪುತ್ತೂರಲ್ಲಿ ಎಲ್ಲ ಇಡೀ ರಾಜ್ಯದಲ್ಲಿ ದೇಶದಲ್ಲಿ ಇವತ್ತು ಎಲ್ಲಿ ಹೋದರೂ ಅಡ್ಜಸ್ಟ್ಮೆಂಟ್ ರಾಜಕೀಯವೇ ನಡೆಯುತ್ತಿದೆ ಅಂತ ಗೊತ್ತುಂಟು. ಇವತ್ತು ಪುತ್ತೂರಲ್ಲಿ ಕೂಡ ಬಿ ಜೆ ಪಿ, ಕಾಂಗ್ರೆಸ್ ಹಲವು ಪಕ್ಷಗಳು ಅಡ್ಜಸ್ಟ್ಮೆಂಟ್ ಮಾಡಿಕೊಂಡು ಅನ್ಯಾಯಕ್ಕೇ ಬೆನ್ನೆಲುಬಾಗಿ ನಿಲ್ಲುವವರು ಅಂತ ಇಡೀ ವಿಶ್ವಕ್ಕೆ ಗೊತ್ತಿದೆ. ಅದು ಸೌಜನ್ಯ ಪ್ರಕರಣದಿಂದ ಹಿಡಿದು ಪ್ರತಿಯೊಂದು ಪ್ರಕರಣದಲ್ಲೂ ಇವತ್ತು ಬಡವರಿಗೆ ಒಂದು ಕಾನೂನು, ಮಧ್ಯಮ ವರ್ಗದವರಿಗೆ ಒಂದು ಕಾನೂನು, ಪ್ರಭಾವಿ ಶ್ರೀಮಂತರಿಗೆ ಒಂದು ಕಾನೂನು ಅಂತ ಇಡೀ ವಿಶ್ವಕ್ಕೆ ಇವತ್ತು ತಿಳಿದಿದೆ. ನಮ್ಮ ರಾಜ್ಯದ, ನಮ್ಮ ದೇಶದ ಈ ರಾಜಕೀಯ ವ್ಯವಸ್ಥೆಗಳು ಯಾವ ರೀತಿಯಲ್ಲಿ ಮಾಡಿದೆ ಅಂತ ಹೇಳಿ. ಅದೇ ರೀತಿ ಇವತ್ತು ಈ ಪುತ್ತೂರಿನ ವ್ಯವಸ್ಥೆಯು ಕೂಡ. ಇದಕ್ಕೆ ಜಗನ್ನಿವಾಸರಾವ್ ಒಬ್ಬ ಬಿ ಜೆ ಪಿ ಮುಖಂಡ. ಇವತ್ತು ಬಿ ಜೆ ಪಿ ಮುಖಂಡನಿಗೆ ಕೇವಲ ಬಿ ಜೆ ಪಿಯವರು ಮಾತ್ರ ಅಲ್ಲ, ಅವರಿಗೆ ಇವತ್ತು ಸ್ವಲ್ಪ ಕಾಂಗ್ರೆಸ್ಸಿಗರು, ಸ್ವಲ್ಪ ಪುತ್ತಿಲ ಪರಿವಾರ, ಎಲ್ಲ ರಾಜಕೀಯ ಪಕ್ಷಗಳು ಕೆಲವರು ಅವರ ಬೆನ್ನೆಲುಬು ನಿಂತಿದ್ದಾರೆ ಅಂತೆ. ನಾವು ನೋಡ್ಲಿಲ್ಲ, ಹಾಗಂತೂ ಆ ಪರಿಸ್ಥಿತಿ ಹಾಗೆ ಕಾಣ್ತಾ ಇದೆ, ಎಲ್ಲರೂ ಹೇಳ್ತಾ ಇದ್ದಾರೆ. ಇದು ನಿಜ, ಇದೇನು ಸುಳ್ಳಲ್ಲ, ಇದು ಸಹಜವಾಗಿ. ಯಾಕೆಂದ್ರೆ ಧರ್ಮಸ್ಥಳ ಪ್ರಕರಣದಲ್ಲಿ ಸೌಜನ್ಯ ಪ್ರಕರಣ ಆ ಬಗ್ಗೆಯೂ ನಾವೆಲ್ಲ ನೋಡ್ ನೋಡ್ತಾ ಇದ್ದೇವೆ, ಏನೆಲ್ಲ ಸಂಭವಗಳು ಆಗ್ತಿವೆ ಅಂತ. ಅಲ್ಲಿ ನ್ಯಾಯ ಕೇಳುವವರನ್ನೇ ದಮನಿಸುವುದು ಹೊರತು ಅನ್ಯಾಯ ಮಾಡುವವರನ್ನು ಎಲ್ಲರೂ ಅವರಿಗೆ ಸಪೋರ್ಟೇ ಮಾಡುತ್ತಿದ್ದಾರೆ. ಅದೇ ರೀತಿ ಇಲ್ಲಿ ಕೂಡ, ಇಲ್ಲಿ ನ್ಯಾಯ ಮಾತಾಡಿದ್ರೆ ಮಾನ ಹರಾಜು ಮಾಡ್ತಾರೆ ಅಂತ ಹೇಳುವಲ್ಲಿವರೆಗೆ ತಲುಪಿದ್ದಾರೆ. ಅವರಲ್ಲಿ ಹಣ ಇರಬಹುದು. ನಾನು ಒಂದು ಹೇಳುತ್ತೇನೆ, ಪುತ್ತೂರು ಮಾಳಿಂಗೇಶ್ವರ ದೇವಸ್ಥಾನದ ಪರಿಧಿಯಲ್ಲಿ ಮಾಳಿಂಗೇಶ್ವರನಿಗೆ ಎಷ್ಟು ಶಕ್ತಿ ಉಂಟು ಅಂತ ಹೇಳಿದ್ರೆ ಅದು ಇವತ್ತು ಅನುಭವಿಸ್ತಾ ಇದ್ದಾರೆ ಈ ಜಗನ್ನಿವಾಸ ರಾವ್ ಮತ್ತೆ ಅವರ ಮನೆಯವರು. ಯಾಕೆ ನಾನು ಹೇಳಿದೆ ಅಂತ ಹೇಳಿದ್ರೆ, ಇವರು ಅಲ್ಲಿಯ ವಾಸ್ತುಶಿಲ್ಪಿಯಾಗಿದ್ದವರು ಜಗನ್ನಿವಾಸ ರಾವ್.
ಇವರು ಮಾಳಿಂಗೇಶ್ವರನಿಗೆ ಗೌರವ ಕೊಟ್ಟು ಮಾಳಿಂಗೇಶ್ವರನನ್ನು ಮೆಚ್ಚುವಂತೆ ಇವರು ಕಾರ್ಯ ಮಾಡಬೇಕಿತ್ತು, ಅದನ್ನು ಒಪ್ಪಿಕೊಳ್ಬೇಕಿತ್ತು. ಆ ಹೆಣ್ಣಿಗೆ ಒಂದು ಭವಿಷ್ಯ ಕೊಡಬೇಕಿತ್ತು, ಆ ಮಗು ಆಗಿದೆ, ಮಗುವಿಗೂ ಭವಿಷ್ಯ ಕೊಡಬೇಕಿತ್ತು. ಇವರು ಡೌಟ್ ಆಗಿ ಡಿ ಎನ್ ಎ ಟೆಸ್ಟ್ ಆಗಬೇಕು, ಆಮೇಲೆ ಒಪ್ಪಿಕೊಳ್ತೇವೆ ಅಂತ ಹೇಳಿದ ಮೇಲೆಯೂ ಇವರು ಒಪ್ಪಿಕೊಳ್ಳದೆ ಇವರು ಕೆಲವು ಆಮಿಷ ಡೀಲಿಂಗ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಇವರು ಯಾರಿಗೆ ಹೆದರ್ತಾರೆ? ಇವರು ಮಾಳಿಂಗೇಶ್ವರನಿಗೆ ಹೆದರ್ತಿದ್ರೆ, ಮಾಳಿಂಗೇಶ್ವರನನ್ನು ನಂಬುತ್ತಿದ್ರೆ ಇವರು ಈ ಕಾರ್ಯವೈಖರಿ ಮಾಡುತ್ತಿರಲಿಲ್ಲ. ಇವರು ನಿಜ ಹಿಂದೂ ಆಗ್ತಿದ್ರೆ, ಇವರು ನಿಜ ಸನಾತನ ಹಿಂದೂ ಧರ್ಮ ಮಾರ್ಗದಲ್ಲಿ ನಡೆಯುವವರು ಆಗ್ತಿದ್ರೆ ಇವತ್ತು ಈ ಪ್ರಕರಣವನ್ನು ಯಾವತ್ತೇ ಮುಗಿಸಿ ಬಿಡಬೇಕಿತ್ತು. ಹೌದು, ನನ್ನ ಮಗ ತಪ್ಪು ಮಾಡಿದ್ದಾನೆ, ಆ ಹೆಣ್ಣಿಗೆ ಇವತ್ತು ಮಗುವಾಗಿದೆ, D N A test report ಕೂಡ ನನ್ನ ಮಗನದ್ದೇ ಅದು ಮಗು ಅಂತ ಬಂದಿದೆ, ಅದನ್ನು ಪ್ರೀತಿಪೂರ್ವಕವಾಗಿ ಇವರು ಸ್ವಾಗತ ಮಾಡಿ ಅದನ್ನು ಹಿಂದೂ ಧರ್ಮದ ಪ್ರಕಾರ ಮದುವೆ ಮಾಡಿಸಿ ಬಿಡಬೇಕಿತ್ತು. ಆಗ ಇಡೀ ಲೋಕವೇ ಇವರನ್ನು ಕೊಂಡಾಡ್ತಿತ್ತು. ಆಗ ಇವರು ಒಬ್ಬ ಹಿಂದೂ ಧರ್ಮಕ್ಕೆ ಒಂದು ಸೂಕ್ತ ಅಂತ ಹೇಳ್ಬಹುದಿತ್ತು. ಇವರನ್ನು ಇನ್ನು ಮುಂದೆ ಇಂಥವರನ್ನು ದೇವಸ್ಥಾನಕ್ಕೆ ಇದು ಎಲೌಡ್ ಮಾಡಬಾರ್ದು. ಇವರನ್ನು ಇವರನ್ನು ದೇವಸ್ಥಾನದಿಂದ ಹೊರಗೆ ಇಡಬೇಕು. ಇದು ಮುಸ್ಲಿಂ ಸಮುದಾಯದಲ್ಲಿ ಉಂಟು, ಮಿತಿಮೀರಿ ತಪ್ಪು ಮಾಡಿದವರನ್ನು ಸಮುದಾಯದಿಂದ ಹೊರಗೆ ಇಡ್ತಾರೆ. ಅವರ ಇದು ಉಂಟು, ಎಂತ ಅವರ ಪಳ್ಳಿ ಅಲ್ಲಿಂದ ಹೊರಗೆ ಇಡ್ತಾರೆ. ಅದೇ ರೀತಿ ನಮ್ಮಲ್ಲಿ ಕೂಡ ಆಗ್ಬೇಕು. ಹಿಂದೂ ಧರ್ಮದಲ್ಲಿ ಕೂಡ ಈ ಮಿತಿಮೀರಿ ಅನ್ಯಾಯ ಮಾಡ್ತಾರೆ ಅಲ್ವಾ, ಈ ದೇವರಿಗೆ ದ್ರೋಹ ಮಾಡ್ತಾರೆಲ್ಲ, ದೇವರ ಕಣ್ಣು ಹೀಗೆ ಬಟ್ಟೆ ಕಟ್ಟಿ ದೇವರನ್ನೇ ಮಂಗ ಮಾಡಿ ಏನೆಲ್ಲ ಅನ್ಯಾಯ ಮಾಡ್ತಾರಲ್ಲ, ಅವರನ್ನು ದೇವಸ್ಥಾನದಿಂದಲೇ ಹೊರಗೆ ಇಡಬೇಕು, ಧರ್ಮದಿಂದಲೇ ಹೊರಗೆ ಇಡಬೇಕು. ಅವರಿಗೆ ಜಾತಿ ಧರ್ಮ ಇಲ್ಲದಾಗೆ ಸ್ವಲ್ಪ ಸಮಯ ಹೊರಗೆ ಇಟ್ಟರೆ ಆಮೇಲೆ ಸುಧಾರಿಸಿಕೊಳ್ತಾರೆ. ಆ ಸುಧಾರಣೆ ಆದ ಮೇಲೆ ವಾಪಸ್ ಅವರನ್ನು ಪಡೆಯಬೇಕು. ಇಂಥ ವ್ಯವಸ್ಥೆ ಮಾಡಿದ್ರೆ ಮಾತ್ರ ಸುಧಾರಣೆ ಆಗ್ಬಹುದು. ಇಲ್ಲದಿದ್ರೆ ಇವರು ನಡೆದದ್ದೇ ದಾರಿ, ಇವರು ಹೇಳಿದ್ದೇ ದಾರಿ, ಅದಕ್ಕೆ ಬೆನ್ನೆಲುಬಾಗಿ ನಿಲ್ಲುವ ರಾಜಕೀಯ ಪಕ್ಷಗಳು ಇವತ್ತು ಇವರ ತಲೆಯಲ್ಲಿ ಹಣ ಇದ್ರೆ ಏನು ಮಾಡಬಹುದಂತ.
ಜಗನ್ನಿವಾಸ ರಾವ್ರವರೇ, ಇವತ್ತು ನಾನು ನಮ್ಮ ಪ್ರತಿಭಾ ಕುಳಾಯಿಯವರ ಒಂದು ವಿಡಿಯೋ ಕೇಳಿದೆ. ಅದರಲ್ಲಿ ಸಂಕ್ಷಿಪ್ತವಾಗಿ ವಿವರವಾಗಿ ಅವರು ವಿವರಿಸಿದ್ದಾರೆ. ಅವರು ಸತ್ಯ ಮಾತು ಹೇಳಿದ್ದಾರೆ, ಸುಳ್ಳಲ್ಲ. ಆ ನಂಜುಂಡಿ ಕಲ್ಯಾಣರವರ ಮಾತನ್ನು ನಾವು ಕೇಳಿದ್ದೇವೆ, ನಿಜವಾದ ಮಾತು. ನಾವು ಒಂದು ಮಾತು ಹೇಳ್ತೇವೆ, ನೀವು ನಿಜವಾದ ಹಿಂದೂ ಧರ್ಮ ಆಚರಣೆಯಲ್ಲಿ ಇದ್ರೆ, ನೀವು ನಿಜವಾಗಿ ಮಹಾಲಿಂಗೇಶ್ವರ ದೇವರನ್ನು ನಂಬುತ್ತಿದ್ರೆ, ಆ ಮಹಾಲಿಂಗೇಶ್ವರನಿಗೆ ಮೆಚ್ಚುಗೆಯಾಗುವಂತೆ ನೀವು ಮುಂದುವರಿಸಿ. ಅದು ಹೊರತು ಐವತ್ತು ಲಕ್ಷ ಕೊಡ್ತೇನೆ, ಎಂಟು ಲಕ್ಷ ಕೊಡ್ತೇನೆ, ಹಾಗೆ ಮಾಡ್ತೇನೆ, ಹೀಗೆ ಮಾಡ್ತೇನೆ ಅಂತ ನೀವು ಹೇಳಿಕೊಂಡು ಹೋದ್ರೆ ನಿಮ್ಮ ಮಾನ ಅಲ್ಲ, ನಿಮ್ಮ ಜೀವ ಏಳೇಳು ಜನ್ಮಕ್ಕೂ ನಿಮ್ಮನ್ನು ಮಾಳಿಂಗೇಶ್ವರ ಮೆಚ್ಚುವುದಿಲ್ಲ, ಮಾಳಿಂಗೇಶ್ವರ ರಕ್ಷಿಸುವುದಿಲ್ಲ. ಇದನ್ನು ನೀವು ಬರೆದಿಟ್ಟುಕೊಳ್ಳಿ. ಇದು ನಾನೊಬ್ಬ ಹಿಂದೂ ಧರ್ಮದ ಮಹಾಲಿಂಗೇಶ್ವರನ ಭಕ್ತನಾಗಿ ಹೇಳುತ್ತಿದ್ದೇನೆ. ಮಹಾಲಿಂಗೇಶ್ವರ ಮಿತಿಮೀರಿ ಅನ್ಯಾಯ ಮಾಡಿದವರಿಗೆ ಯಾರಿಗೂ ಬಿಟ್ಟಿಲ್ಲ, ಬಿಡುವುದೂ ಇಲ್ಲ. ಆದ ಕಾರಣ ನಾನು ನಿಮ್ಮ ಒಳಿತಿಗಾಗಿ ಹೇಳುತ್ತಿದ್ದೇನೆ ಜಗನ್ನಿವಾಸ ರಾವ್ರವರೇ, ನಿಮ್ಮ ಮಗ, ನಿಮ್ಮ ಪತ್ನಿ ಮಾಳಿಂಗೇಶ್ವರ ಮೆಚ್ಚುವ ಕೆಲಸ ಮಾಡಿ. ಇಲ್ಲ ಈ ಪುತ್ತೂರ್ನ ಮಣ್ಣಿನಲ್ಲಿ ಮಾಳಿಂಗೇಶ್ವರ ನಿಮ್ಮನ್ನು ಏಳೇಳು ಜನ್ಮಕ್ಕೂ ನಿಮ್ಮನ್ನು ತಲೆ ಎತ್ತಲಿಕ್ಕೆ ಬಿಡುವುದಿಲ್ಲ. ನಿಮ್ಮ ಇಷ್ಟು ಅಲ್ಲ, ಇನ್ನು ನಿಮ್ಮ ಮಾನ ಮರ್ಯಾದೆಯಲ್ಲ, ನೀವು ಏನೂ ಇಲ್ಲದೆ, ಗತಿಗೋತ್ರ ಇಲ್ಲದೆ ಆಗುವ ಆ ಸಂದರ್ಭವನ್ನು ನೀವು ಬರುವ ಹಾಗೆ ಮಾಡಬೇಡಿ. ಇನ್ನಾದರೂ ನೀವು ಪುತ್ತೂರು ಮಹಾಲಿಂಗೇಶ್ವರನನ್ನು ನೀವು ನಂಬುತ್ತಿದ್ರೆ, ಮಹಾಲಿಂಗೇಶ್ವರನ ಭಕ್ತನಾಗುತ್ತಿದ್ರೆ, ನೀವೊಬ್ಬ ದೇವಸ್ಥಾನದ ಶಿಲ್ಪಿಯಾದ ಕಾರಣ ನಿಮಗೆ ಹೇಳುತ್ತಿದ್ದೇವೆ ನಾವು, ಮಹಾಲಿಂಗೇಶ್ವರ ಮೆಚ್ಚುವ ಕೆಲಸ ಮಾಡಿ, ಆ ಹೆಣ್ಣು ಮಗುವಿಗೆ ಭವಿಷ್ಯ ಕೊಡಿ, ಆ ನಿಮ್ಮ ಮಗನಿಗೇ ಹುಟ್ಟಿದಂಥ ಮಗುವಿಗೆ ಭವಿಷ್ಯ ಕೊಡಿ, ನಿಮ್ಮ ಮುಂದಿನ ಭವಿಷ್ಯ ಉಜ್ವಲ ಆಗಬಹುದು. ಇದು ಮಹಾಲಿಂಗೇಶ್ವರ ಮೆಚ್ಚುವ ಕೆಲಸ ಆಗಬಹುದು. ಅದು ಬಿಟ್ಟು ನೀವು ಮಹಾಲಿಂಗೇಶ್ವರ ಮೆಚ್ಚದ ಕೆಲಸಕ್ಕೆ ನೀವು ಹೋದ್ರೆ, ಪ್ರತಿಯೊಂದರಲ್ಲೂ ರಾಜಕೀಯ ಮಾಡಿಕೊಂಡು ಹೋದ್ರೆ ನೀವು ಏಳೇಳು ಜನ್ಮಕ್ಕೂ ಉದ್ಧಾರ ಆಗುವುದಿಲ್ಲ, ನೀವು ಸಂಪೂರ್ಣ ನಿರ್ವಂಶ ಆಗ್ತೀರಿ. ಇದು ಬರೆದಿಟ್ಟುಕೊಳ್ಳಿ. ಇದು ಆ ಮಾಳಿಂಗೇಶ್ವರನ ಸತ್ಯ ಕಾರ್ಣಿಕ ವಿಶ್ವಾಸ. ಇದನ್ನು ನಾವು ಹೇಳಲಿಕ್ಕೆ ಬಯಸುತ್ತೇವೆ.
ಹಾಗಂತೂ ನಾವು ನೀವು ಯಾವ ರಾಜಕೀಯ ಮಾಡಿದ್ರು, ಎಷ್ಟು ಪಕ್ಷಗಳು ನಿಮ್ಮ ಪಕ್ಷದ ಕೆಲವು ಜನರು ನಿಮ್ಮೊಟ್ಟಿಗೆ ಇದ್ರು, ನಾವು ನಂಬುವುದು ಪುತ್ತೂರು ಮಾಳಿಂಗೇಶ್ವರನನ್ನು. ಪುತ್ತೂರು ಮಾಳಿಂಗೇಶ್ವರನಿಗಿಂತ ದೊಡ್ಡ ಯಾವ ಪಕ್ಷವೂ ಇಲ್ಲ, ಯಾವ ನಾಯಕ ಮುಖಂಡನೂ ಇಲ್ಲ. ಇದನ್ನು ನೀವು ತಿಳಿದುಕೊಳ್ಳಿ. ಆದ ಕಾರಣ ಸರ್ವ ಧರ್ಮೀಯರು ಒಪ್ಪುವಂತ ಕೆಲಸ ಕಾರ್ಯವನ್ನು ನೀವು ಮಾಡಿ. ಇಡೀ ಪ್ರಪಂಚ ನಿಮ್ಮನ್ನು ಹೊಗಳುವ ಹಾಗೆ ಮಾಡಬೇಕಿದ್ರೆ ನೀವು ಇದನ್ನು ಸೂಕ್ತವಾಗಿ ಪರಿಹರಿಸಿ. ಆ ಮಗುವಿಗೆ, ಆ ಮಗಳಿಗೆ ಭವಿಷ್ಯ ಕೊಡಿ ನಿಮ್ಮ ಮಗನ ಮೂಲಕ. ನಿಮಗೆ ಮಾಳಿಂಗೇಶ್ವರ ನಿಮ್ಮನ್ನು ಮೆಚ್ಚುತ್ತಾರೆ, ಮುಂದೆ ನಿಮಗೆ ಒಳ್ಳೆಯ ಭವಿಷ್ಯ ಆಗ್ತದೆ. ನೀವು ಯಾವುದೋ ರಾಜಕೀಯ ಪಕ್ಷದ ನಾಯಕರನ್ನು, ಯಾರ್ಯಾರೋ ಏನೇನೋ ಹೇಳುವವರ ಮಾತನ್ನು ಕೇಳಿ ನೀವು ಅವರ ಮಾತಿಗೆ ನೀವು ಮರಳಾಗಬೇಕಂತ ಅವಶ್ಯಕತೆ ಇಲ್ಲ. ನೀವು ಮಾಳಿಂಗೇಶ್ವರ ಮೆಚ್ಚುವ ಕೆಲಸ ಮಾಡಿ, ಸಮಾಜಕ್ಕೆ ಒಳ್ಳೆಯ ನೀವು ಸಂದೇಶ ಕೊಡಿ. ಜಗನ್ನಿವಾಸರಾವರೇ, ನೀವು ಮತ್ತು ನಿಮ್ಮ ಪತ್ನಿ ಉದಾರ ಮನಸ್ಸಿನಿಂದ ಮಾಳಿಂಗೇಶ್ವರ ಮೆಚ್ಚುವ ಕೆಲಸವನ್ನು ಮಾಡಿ ನಿಮ್ಮ ಮಗನಿಗೆ ಆ ಹೆಣ್ಣು ಮಗಳನ್ನು ಮದುವೆ ಮಾಡಿಸಿ ಆ ಮಗುವಿಗೆ ಭವಿಷ್ಯ ಕೊಡಿ. ನೀವು ಪ್ರಪಂಚದಲ್ಲೇ ಒಬ್ಬ ಗೌರವಯುತ ನಿಜ ಹಿಂದೂ ಅಂತ ಹೆಸರುವಾಸಿಯಾಗ್ತೀರಿ. ಇದನ್ನು ನಾವು ಹೇಳಲಿಕ್ಕೆ ಬಯಸ್ತೇವೆ. ಜೈ ಹಿಂದ್, ಬೋಲೋ ಭಾರತ್ ಮಾತಾ ಕಿ, ಜಸ್ಟಿಸ್ ಫಾರ್ ಸೌಜನ್ಯ, ವಂದೇ ಮಾತರಂ, ಸತ್ಯಂ ಶಿವಂ ಸುಂದರಂ ಹಾಗೂ ಜಸ್ಟಿಸ್ ಫಾರ್ ಪೂಜಾ ಮತ್ತು ಆ ಮಗುವಿಗೆ ಜೈ ಹಿಂದ್. ಎಲ್ಲರಿಗೂ ದೇವರು ಒಳ್ಳೇದು ಮಾಡಲಿ. ಆ ಮಾಳಿಂಗೇಶ್ವರ ಆದಷ್ಟು ಬೇಗ ಜಗನ್ನಿವಾಸರಾವಿಗೆ ಮತ್ತು ನಿಮ್ಮ ಮಗ ಕೃಷ್ಣ ಜಯರಾವಿಗೆ ಮತ್ತು ನಿಮ್ಮ ಪತ್ನಿಗೆ ಒಳ್ಳೆಯ ಮನಸ್ಸು ಮಹಾಲಿಂಗೇಶ್ವರ ಕೊಟ್ಟು ಇದನ್ನು ಅತೀ ಶೀಘ್ರದಲ್ಲಿ ಎಲ್ಲರೂ ಒಪ್ಪುವಂತೆ ಮುಗಿಸುವ ರೀತಿಯಲ್ಲಿ ಆ ಮಹಾಲಿಂಗೇಶ್ವರ ಅನುಗ್ರಹಿಸಲಿ ಅಂತ ಪ್ರಾರ್ಥಿಸುತ್ತೇನೆ. ಜೈ ಹಿಂದ್.